Hi guys, welcome back to my YouTube channel Rashmi Shetty life ಸ್ಟೈಲಿಗೆ ಸ್ವಾಗತ. ಇವತ್ತು Saturday ಮಾರ್ನಿಂಗಿಂದ ನೈಟ್ ತನಕ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಖಾರ ಅವಲಕ್ಕಿ ಹಾಗೆ ಸ್ಯಾಂಡ್ವಿಚನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಖಾರ ಅವಲಕ್ಕಿ ರೆಸಿಪಿನ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ಯಾಂಡ್ವಿಜ್ಜಿಗೆ ಸೌತೆಕಾಯಿ ಹಾಗೆ ಈರುಳ್ಳಿನ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಅವಲಕ್ಕಿಗೆ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಖಾರ ಅವಲಕ್ಕಿ ನಮ್ಮನೇಲಿ ಜಾಸ್ತಿ ಇಷ್ಟಪಡ್ತಾರೆ ಮಾಮೂಲಿ ಸ್ವೀಟ್ ಅವಲಕ್ಕಿಗಿಂತ. ಹಾಗಾಗಿ ನಾನು ಜಾಸ್ತಿ ಖಾರ ಅವಲಕ್ಕಿನೇ ಪ್ರಿಪೇರ್ ಮಾಡ್ತೀನಿ. ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಯಾಂಡ್ವಿಜ್ಜಿಗೆ ನಾನು ಡಿಫ್ರೆಂಟಾಗಿ ಏನು ಮಾಡೋಕ್ಕೆ ಹೋಗಲಿಲ್ಲ, ತರಕಾರಿ ಏನಿದೆ ಅದರಲ್ಲೇ ಪ್ರಿಪೇರ್ ಮಾಡ್ಕೊಳ್ತೀನಿ. ಇವಾಗ ಕಾಯಿ ಮಿಕ್ಸ್ ಮಾಡಿದ ನಂತರ ಸುಕ್ಕ ಪೌಡರನ್ನು ಹಾಕಿದ್ದೀನಿ. ಸುಕ್ಕ ಪೌಡರ್ ಇಲ್ಲ ಅಂತ ಹೇಳಿದರೆ ಸಾಂಬಾರು ಪುಡಿ ಯೂಸ್ ಮಾಡ್ಬೋದು, ಸಾಂಬಾರು ಪುಡಿ ಇಲ್ಲ ಅಂತ ಹೇಳಿದರೆ ಖಾರದ ಪುಡಿ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಖಾರದ ಪುಡಿ ಖಾರ ಅವಲಕ್ಕಿ ಮಾಡಲ್ಲ ಅಂತ ಹೇಳಿದರೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿದರೆ ಆಯಿತು, ಖಾರದ ಬದಲಿಗೆ ಅಷ್ಟೇ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಂತರ ಅವಲಕ್ಕಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಮಿಕ್ಸ್ ಮಾಡುವಾಗ ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅವಲಕ್ಕಿನ ಆ್ಯಕ್ಚುಲಿ ಮಿಕ್ಸ್ ಮಾಡಿ ಆದಮೇಲೆ ನನಗೆ ಫ್ಲ್ಯಾಶ್ ಆಯಿತು, ನಾನು ಶೇಂಗಾ ಹಾಕೋದೇ ಮರ್ತು ಬಿಟ್ಟಿದ್ದೀನಿ ಅಂತ ಹೇಳಿ. ಒಗ್ಗರಣೆ ಹಾಕುವಾಗಲೇ ನಾನು ಶೇಂಗಾನ ಹಾಕ್ತೀನಿ, ಬಟ್ ಇವತ್ತು ಮರ್ತೋಗಿರೋದ್ರಿಂದ ಶೇಂಗಾನ ನಾನು ಎಣ್ಣೆಯಲ್ಲಿ ಕರೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನನಗೆ ಇಷ್ಟ ಆಗತ್ತೆ ಈ ರೀತಿ ಶೇಂಗಾನ ಕರೆದು ಹಾಕಿದರೆ. ಅವಲಕ್ಕಿ ಅಂತ ಹೇಳಿದರೆ ಶೇಂಗಾ, ಅದಕ್ಕೋಸ್ಕರನಾದರೂ ನಾನು ಅವಲಕ್ಕಿ ತಿಂತೀನಿ. ಹಾಗಾಗಿ ಅವಲಕ್ಕಿಗೆ ಶೇಂಗಾನ ಹಾಕಿಬಿಟ್ಟು ಖಾರ ಅವಲಕ್ಕಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು, ಬ್ರೌನ್ ಬ್ರೆಡ್ ಇತ್ತು ಮನೆಯಲ್ಲಿ, ಬ್ರೌನ್ ಬ್ರೆಡ್ಡನ್ನು ಎರಡೂ ಕಡೆ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಕಡೆ ಟೊಮೆಟೊ ಕೆಚಪ್, ಇನ್ನೊಂದು ಕಡೆ ಮಯೋನಿಸನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ಕೂಡ ಟೊಮೆಟೊ ಮತ್ತು ಮಯೋನಿಸ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಕೂಡ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಗ ಆಗುತ್ತೆ, ಒಂದು ವಿದಿನ್ 5-10 ಮಿನಿಟ್ಸಲ್ಲಿ ಸ್ಯಾಂಡ್ವಿಚ್ಚು ರೆಡಿ ಆಗುತ್ತೆ. ನಾನಿಲ್ಲಿ ಸೌತೆಕಾಯಿ ಮತ್ತು ಈರುಳ್ಳಿನ ಒಂದೊಂದು ಇಡ್ತಾ ಇದ್ದೀನಿ. ನಿಮಗೆ ಬೇರೆ ತರಕಾರಿ ಟೊಮೆಟೊ, ಬೀಟ್ರೋಟ್, ಕ್ಯಾರೆಟ್, ಲೆಟ್ಯೂಸ್ ಏನು ಬೇಕಿದ್ರೂ ಕೂಡ ಹಾಕೋಬೋದು. ಮಾಮೂಲಿ ಈ ಥರನೂ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಈ ಆರ್ಗೆನೋ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿಬಿಟ್ಟು ಬ್ರೆಡ್ ಪಿಜ್ಜಾ ಥರ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ನಾನು ಇದನ್ನು ಬ್ರೇಕ್ಫಾಸ್ಟನ್ನು ನನ್ನ ಹಸ್ಬೆಂಡಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಖಾರ ಅವಲಕ್ಕಿ ಜೊತೆಗೆ ಸ್ಯಾಂಡ್ವಿಚ್. ಸ್ಯಾಂಡ್ವಿಚ್ಚು ತುಂಬ ರೇರಾಗಿ ಮಾಡುವಂಥದ್ದು.
ಯಾವಾಗಲೂ ಒಂದೇ ಥರ ಇರೋದು ಬೇಡ, ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ಸ್ಯಾಂಡ್ವಿಚ್ಚನ್ನು ಕೂಡ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪ್ರಿಪೇರ್ ಮಾಡಿದ್ದೆ. ನಂತರ ಸ್ವಲ್ಪ ನನಗೆ ಹೊರಗಡೆ ಹೋಗಲಿಕ್ಕಿತ್ತು. ಹೊರಗಡೆ ಹೋಗ್ಬಿಟ್ಟು ಬಂದು ನಾನಿಲ್ಲಿ fruitcustard ಮಾಡೋಣ ಅಂತ ಹೇಳಿ ಕಸ್ಟರ್ಡ್ ಪೌಡರ್ನ ತೊಗೊಂಡಿದ್ದೀನಿ, ವೆನಿಲಾ ಫ್ಲೇವರ್ ಕಸ್ಟರ್ಡ್ ಪೌಡರು. ಆನಂತರ ಹಾಲನ್ನು ಕೂಡ ಬಿಸಿಗಿಟ್ಟಿದೆ. ಹಾಲು ಸ್ವಲ್ಪ ಕುದಿ ಬರಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಚೆನ್ನಾಗಿರತ್ತೆ ಚಿಲ್ ಚಿಲ್ಲಾಗಿ. ಈ ಬೇಸಿಗೆಗಾಲದಲ್ಲಂತೂ ಫ್ರಿಜ್ಜಲ್ಲಿ ಇಟ್ಟರೆ ಫ್ರೂಟ್ಸು ಎಲ್ಲ ಹಾಕಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ದಾಳಿಂಬೆ ತೊಗೊಂಡಿದ್ದೀನಿ, ದ್ರಾಕ್ಷಿ, ಆ್ಯಪಲ್, ಬನಾನ ತೊಗೊಂಡಿದ್ದೀನಿ, ಹಾಗೆ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಪಿಸ್ತಾ ಇದ್ದರೆ ಪಿಸ್ತಾನೂ ಹಾಕಿ. ನಾನಿಲ್ಲಿ ಸ್ವಲ್ಪ ಹಾಲಿಗೆ ಕಸ್ಟರ್ಡ್ ಪೌಡರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆ ಅಂತ ಹೇಳಿದರೆ ಡೈರೆಕ್ಟ್ ಕುದಿಯೋ ಹಾಲಿಗೆ ಕಸ್ಟರ್ಡ್ ಪೌಡರನ್ನು ಹಾಕಿಬಿಟ್ರೆ ಅದು ಗಂಟು ಗಂಟಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಸಪ್ರೇಟಾಗಿ ಕಸ್ಟರ್ಡ್ ಪೌಡರನ್ನು ಹಾಲಿನ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಸ್ಪೂನ್ ಕಸ್ಟರ್ಡ್ ಪೌಡರನ್ನು ಯೂಸ್ ಮಾಡಿದ್ದೀನಿ. ನೋಡಿ, ಹಾಲು ಇವಾಗ ಕುದೀತಾ ಬಂತು. ನಂತರ ನಾನಿಲ್ಲಿ ಕಸ್ಟರ್ಡ್ ಪೌಡರನ್ನು ಹಾಲಿನಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ಅದು ತಿಕ್ಕಾಗ್ತಾ ಹೋಗುತ್ತೆ ಕುದೀತಾ ಕುದೀತಾ. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಚೆನ್ನಾಗಿ ಕುದಿಸ್ಕೊಂಡು ನಂತರ ನಾನಿಲ್ಲಿ ಶುಗರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಶುಗರು ನೋಡಿಕೊಂಡು ಹಾಕಿ, ಜಾಸ್ತಿ ಸ್ವೀಟ್ ಬೇಕಿದ್ದರೂ ಹಾಕೋಬೋದು, ಹಾಕೊಳ್ದೇನೂ ಇರ್ಬೋದು. ಕಡಿಮೆ ಸ್ವೀಟ್ ಬೇಕಿದ್ದರೆ ಕಡಿಮೆ ಶುಗರನ್ನು ಹಾಕ್ಕೊಳ್ಬೋದು. ನೋಡಿ, ಇವಾಗ ಬಬಲ್ಸ್ ಬಂದಿದೆ, ತಿಕ್ಕಾಗ್ತಾಯಿದೆ. ಇದನ್ನು ನಾನು ಕುದ್ದಾದಮೇಲೆ ಕೂಲ್ ಆಗಲಿಕ್ಕೆ ಬಿಡ್ತೀನಿ. ನೋಡಿ, ಇವಾಗ ರೆಡಿ ಆಗಿದೆ. ಇದನ್ನು ನಾನಿವಾಗ ಕೂಲಾಗೋಕೆ ಬಿಟ್ಟಿದ್ದೀನಿ. ನಂತರ ಕೂಲಾದ ತಕ್ಷಣ ನಾನಿಲ್ಲಿ ಇನ್ನೊಂದು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದರೆ ನಾನೀಗ ಬಾಣಲೆನ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಡೋಕ್ಕಾಗ, ಹಾಗಾಗಿ. ನಂತರ ನಾನಿಲ್ಲಿ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ದ್ರಾಕ್ಷಿ, ಆ್ಯಪಲ್, ಬನಾನ ಹಾಗೆ ದಾಳಿಂಬೆ. ಬೇರೆ ಫ್ರೂಟ್ಸ್ನ ಕೂಡ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಫ್ರೂಟ್ಸ್ ಹಾಕಿದರೂ ಚೆನ್ನಾಗಿರಲ್ಲ, ಅದು ಬರೀ ಫ್ರೂಟ್ಸಿದೆ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಫ್ರೂಟ್ಸನ್ನೇ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಕೂಡ ಹಾಗೆ ನಾನು ತುಂಬ ಚಿಕ್ಕದಾಗಿ ಕಟ್ ಮಾಡಿಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ದೀನಿ. ನೋಡಿ, ಫ್ರೂಟ್ಸನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದಾಳಿಂಬೆ ನೋಡಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ರೆಡ್ ರೆಡ್ಡು. ಇಲ್ಲಿ ಆಮೇಲೆ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ, ಲಾಸ್ಟಿಗೆ ಮೇಲೆ ಹಾಕಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ತೆಗೆದಿಡ್ತೀನಿ. ಮಧ್ಯಾಹ್ನ ಲಂಚಿಗೆ ನಾನಿಲ್ಲಿ ಗ್ರೀನ್ ಚಿಕನ್ ಮಸಾಲಾನ ಮಾಡಿದ್ದೀನಿ. ರೆಸಿಪಿನ ನಾನು ಶೂಟ್ ಮಾಡಿಲ್ಲ.
ತುಂಬ ಚೆನ್ನಾಗಿ ಬಂದಿತ್ತು. ವಿದೌಟ್ ಕೋಕೋನಟ್ ಹಾಕಿ ಮಾಡಿದ್ದೆ, ಚೆನ್ನಾಗಿತ್ತು. ನಂತರ ನಾನಿಲ್ಲಿ ಎರಡು ಥರ snacks ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಆಲ್ಮೋಸ್ಟ್ ನಾನು ಸ್ಪೆಷಲ್ ಎರಡೆರಡು ಥರ ಬ್ರೇಕ್ಫಾಸ್ಟ್ ಆಯಿತು, ಎರಡು ಥರ snacks. ಒಂದು ದಾಲ್ ವಡ, ಇನ್ನೊಂದು ಬೆಳ್ಳುಳ್ಳಿ ಕಬಾಬ್. ನಮ್ಮ ಅಮ್ಮನ ಫೇವ್ರೇಟು, ಪದೇ ಪದೇ ಬೆಳ್ಳುಳ್ಳಿ ಕಬಾಬ್ ಅಂದರು. ಸೊ ಹಾಗಾಗಿ ಬೆಳ್ಳುಳ್ಳಿ ಕಬಾಬಿಗೂ ಕೂಡ ಮ್ಯಾರಿನೇಟ್ ಮಾಡೋಕ್ಕೆ ಫ್ರಿಜ್ಜಲ್ಲಿಟ್ಟಿದ್ದೆ. ಸಂಜೆ ಆಯಿತು. ಸಂಜೆ ಇವಾಗ ದಾಲ್ ವಡನ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ವೀಡಿಯೋದಲ್ಲಿ ರೆಸಿಪಿ ತೋರಿಸಿಲ್ಲ ಅನಿಸುತ್ತೆ. ಎಣ್ಣೆಯಲ್ಲಿ ಕರಿಬೇಕಾದ್ರೆ ಏನೋ ತೋರಿಸಿದ್ದೆ ಅನಿಸುತ್ತೆ, ಲೈಕ್ ಹಾಗೆ ಬಿಡ್ತಾ ಇದ್ದೆ. ಈ ಸಲ ಉಂಡೆ ಮಾಡಿ ಕೂಡ ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳಿ ಉಂಡೆ ಕೂಡ ಮಾಡಿ ಬಿಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದನ್ನು ಮಾಡ್ತಿರೋದು ಪಾಪುಗೋಸ್ಕರ. ಯಾಕೆ ಅಂತ ಅಂದರೆ ಅಮ್ಮ ನಂದು ಲಾಸ್ಟ್ ವಿಡಿಯೋ ನೋಡುವಾಗ ಅದರಲ್ಲಿ ದಾಲ್ ವಡ ನೋಡ್ಕೊಂಡ್ಬಿಟ್ಟು ಕೈ ಚಾಚ್ತಾ ಇದ್ದ ಬೇಕು ಅಂತ ಹೇಳಿ, ಹಾಗಾಗಿ ಅವನಿಗೋಸ್ಕರ ನಾನಿಲ್ಲಿ ದಾಲ್ ವಡನ ಪ್ರಿಪೇರ್ ಮಾಡ್ತಾ ಇರೋದು. ಅವನೇ ಒಂದು ತಿಂತಾನೆ, ತಿಂದರೆ ಅಷ್ಟೇ, ಇಲ್ಲ ಅರ್ಧ ತಿಂತಾನೆ. ಆದರೂ ಅವನು ಇಷ್ಟಪಟ್ಟನಲ್ಲ ಅಂತ ಹೇಳಿ ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ಒನ್ ಟ್ರಿಪ್ ಮಾತ್ರ ಮಾಡಿದೆ, ಮತ್ತು ಉಳಿದಿರುವಂಥದ್ದನ್ನು ತೆಗೆದಿಟ್ಟೆ. ಯಾಕಂತ ಹೇಳಿದರೆ ನಾನು ಬೆಳ್ಳುಳ್ಳಿ ಕಬಾಬ್ ಕೂಡ ಮಾಡ್ತಾ ಇರೋದ್ರಿಂದ ಎರಡೆರಡು ಬೇಡ ಅಂತ ಹೇಳಿ ಒನ್ ಟ್ರಿಪ್ ಮಾತ್ರ ನಾನಿಲ್ಲಿ ದಾಲ್ ವಡನ ಪ್ರಿಪೇರ್ ಮಾಡಿದ್ದೀನಿ. ಫಸ್ಟ್ ದಾಲ್ ವಡ ಮಾಡಿದ್ದೀನಿ, ಯಾಕಂತ ಹೇಳಿದರೆ ಆಮೇಲೆ ನಾನು ನಾನ್ ವೆಜ್ ಪ್ರಿಪೇರ್ ಮಾಡ್ತಿರೋದು, ಅಂದರೆ ಎಣ್ಣೆಯಲ್ಲಿ ಕರಿಯೋದಲ್ವ, ಹಾಗಾಗಿ ಫಸ್ಟ್ ವೆಜ್ ಮಾಡೋಣ ಅಂತ ಹೇಳಿ ಬಿಸಿ ಬಿಸಿಯಾಗಿರ್ಬೇಕಾದ್ರೇ ಒಂದು ತೆಗೆದಿಟ್ಟೆ. ಯಾಕಂತ ಹೇಳಿದ್ರೆ ಪಾಪು ಕೊಡೋಣ ಅಂತೇಳಿ ಕೂಗ್ತಾ ಇದ್ದ, ಅಮ್ಮ ಅಮ್ಮ ಮಮ್ಮಮ್ಮ ಮಮ್ಮಮ್ಮ ಅಂತ ಹೇಳಿ. ಸೊ ಹಾಗಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರಾದರೆ ಹಾಗೇ ಬಿಟ್ಕೋಬೋದು, ಇಲ್ಲ ಈ ಥರ ಉಂಡೆಗಳನ್ನಾದರೂ ಮಾಡ್ಕೊಳ್ಬೋದು. ಶೇಪ್ ಯಾವ ಥರ ಇದ್ದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಗರಿ ಗರಿಯಾದ ದಾಲ್ ವಡ ರೆಡಿಯಾಗಿದೆ.
ಅಂಚು ಟಾಮಿ ಅಲ್ಲಿ, ಟಾಮಿ ತಗೊಬನ್ನಿ ಹೋಗಿ, ಟಾಮಿ ಟಾಮಿ ಬನ್ನಿ ಹೋಗಿ. ಹಾಂ, ಟಾಮು ಅಲ್ವಾ ಅಂಶು? ಏ ಕಿಸಿ ಕೊಡಿ ಮಮ್ಮಿ, ಕಿಸಿ ಮಮ್ಮಿ, ಕಿಸಿ ಕೊಡಿ, ನನ್ ಕಿಸಿ ಕೊಡಿ. ಹೋಗಿ ಆಯ್ತು. ಅವನಿಗೆ ಟಾಮಿ ಅಂದರೆ ತುಂಬ ಫೇವ್ರೇಟ್, ಟಾಮಿ ಫೇವ್ರೇಟ್ ಅವನು. Thank you, thank you. ಖುಷಿ ಅಂದರೆ ಬರೀ ಆಟ ಆಡೋದಂದ್ರೆ ತುಂಬಾನೇ ಖುಷಿ. ನೋಡಿ ನೋಡಿ, ಕ್ಯಾಮೆರಾ ನೋಡ್ಕೊಂಡು ಬಾರಿ ಬಾರಿ ಆಡ್ತಿದ್ದಾನೆ ನೋಡಿ. ಹಾಯ್ ಹಾಯ್, ಹೆಂಗ್ ತೊಂದರೆ ಕೊಡ್ತಾನೆ ನೋಡಿ.
ದಾಲ್ ವಡ ರೆಡಿಯಾಗಿದೆ. ಇವಾಗ ಚಿಕನ್ನ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಬೆಳ್ಳುಳ್ಳಿ ಕಬಾಬ್ ನಮ್ಮ ಅಮ್ಮನ ಫೇವ್ರೇಟ್ ಆಗಿಬಿಟ್ಟಿದೆ ಇವಾಗ. ನಾನು ಆಲ್ಮೋಸ್ಟ್ 7-8 ಟೈಮ್ಸ್ ಮಾಡಿದ್ದೀನಿ ಅನಿಸುತ್ತೆ ಬೆಳ್ಳುಳ್ಳಿ ಕಬಾಬು. ಈವ್ನಿಂಗ್ snacks ಇಗೆ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಈವ್ನಿಂಗ್ snacks ಇಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇನ್ನೊಂದು, ಚಿಕನ್ನ ಮ್ಯಾರಿನೇಟ್ ಮಾಡಿ ಇಡ್ತೀರಲ್ಲ, ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಡಿ. ಒಂದು 20 ನಿಮಿಷ ಇಟ್ಟರೆ ಸಾಕು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇರ್ಕೊಂಡಿರತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಟಿಪ್ ಏನಪ್ಪ ಅಂತ ಅಂದರೆ, ಇವಾಗ ಈ ಬೆಳ್ಳುಳ್ಳಿ ಕಬಾಬ್ ಪ್ರಿಪೇರ್ ಮಾಡಬೇಕಾದ್ರೆ ಮಸಾಲೆ ರುಬ್ಲಿಕ್ಕಿದೆ ಅಲ್ವಾ, ಈ ಕರಿಬೇವು ಸೊಪ್ಪಾಗಿರ್ಬೋದು, ಹಸಿಮೆಣ್ಸಿನ್ಕಾಯಿ, ಚಕ್ಕೆನೆಲ್ಲ ರುಬ್ಬುವಾಗ ಕರೆಕ್ಟಾಗಿ ಪೇಸ್ಟ್ ಆಗಲ್ಲ ಅಂತಿದ್ದರೆ ನೀವು ಆವಾಗ ಅದಕ್ಕೆ ನೀರು ಹಾಕೋ ಬದಲು ಮೊಸರನ್ನು ಆ್ಯಡ್ ಮಾಡ್ಕೊಳ್ಳಿ. ಆವಾಗ ಎಣ್ಣೆಲಿ ಕರಿಬೇಕಾದ್ರೆ ಅದು ಕಚ್ಕೊಳ್ಳಲ್ಲ, ಓಕೆನಾ? ನೀರು ಹಾಕಿದರೆ ಕಚ್ಕೊಳ್ಳುತ್ತೆ. ಹಾಗಾಗಿ ಮೊಸರನ್ನು ಹಾಕಿಬಿಟ್ಟು ಅದನ್ನ ರುಬ್ಬಿದರೆ ನೆಕ್ಸ್ಟು ಹಿಟ್ಟನ್ನೆಲ್ಲ ಹಾಕಿಬಿಟ್ಟು ಮಸಾಲೆನ ಇದು ರುಬ್ಬಿರೋ ಮಸಾಲೆನೆಲ್ಲ ಹಾಕಿಬಿಟ್ಟು ಮೊಟ್ಟೆ ಹಾಕಿದರೆ ಮೊಸರು ಹಾಕಲೇಬೇಕು ಅಂತಿಲ್ಲ, ಆವಾಗಲೂ ಗಟ್ಟಿಯಾಗಿದೆ ಅಂತ ಹೇಳಿದರೆ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಬೋದು. ನೋಡಿ, ಇವಾಗ ಬೆಳ್ಳುಳ್ಳಿ ಕಬಾಬು ಕೂಡ ರೆಡಿಯಾಗಿದೆ. ನಾನಿದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿರತ್ತೆ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗಿಬಿಟ್ಟಿದೆ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಎಣ್ಣೆಯಲ್ಲಿ ಕರೆದಿದ್ದೀನಿ, ಇಷ್ಟ ಆಗತ್ತೆ. ಒನ್ ಟೈಮ್ ಟ್ರೈ ಮಾಡಿ ಮತ್ತೆ ಪದೇ ಪದೇ ಮಾಡ್ತಾ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ. ನಾವು ಕಾರ್ನ್ಫ್ಲೋರೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ snacks ಇಗೆ ಬೆಸ್ಟ್ snacks ಅಂತ ಹೇಳ್ಬೋದು.
ಪೋಲಿ ಪೋಲಿ ಪತ್ಲೆ ಅವೇನ ಪತ್ಲೆ ಪೋಲಿ ಪೋಲಿ ಪಶಲಿ ಪಶಲಿ.
ನೈಟ್ಗೆ ಮಧ್ಯಾಹ್ನ ಮಾಡಿದ್ದು ಚಿಕನ್ ಸಾಂಬಾರಿತ್ತು. ಮಾರ್ನಿಂಗ್ ನಾನು ಕಸ್ಟರ್ಡ್, ಫ್ರೂಟ್ ಕಸ್ಟರ್ಡ್ನ ಮಾಡಿದ್ನಲ್ಲ, ಅದನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಏನು ಚೆನ್ನಾಗಿತ್ತು ಅಂತ ಹೇಳಿದರೆ ಸಖತ್ತಾಗಿತ್ತು. ನಾನು ಒಂದು 2 ಡೇಸಿಗೆ ಆಗುತ್ತೆ ಅಂತೇಳಿ ಅಂದ್ಕೊಂಡೆ, ಅದು ವಿದಿನ್ 1 ಡೇಸಲ್ಲೇ ಖಾಲಿಯಾಗೋಯ್ತು. ಇವಾಗ ನಾನು ಡ್ರೈ ಫ್ರೂಟ್ಸ್ನ ತೆಗೆದಿಟ್ಟಿದ್ದೆ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ ಗಾರ್ನಿಷಿಗೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, fruitcustard ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ನೋಡಿದ್ರಲ್ಲ ಫುಲ್ ಡೇ ಏನು ಅಡುಗೆ ಮಾಡಿದ್ದೀನಿ ಅಂತ ಹೇಳಿ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.